ಆದಂತ ಔಷಧಿಯನ್ನ ಕಂಡುಹಿಡಿಲೇಬೇಕಾಗ್ತದೆ. ಐವತ್ತೇಳನೇ ಇಸ್ವಿಯಿಂದ ಇದುವರೆಗೂ ಕಂಡುಹಿಡಿಯಲಿಲ್ಲ. ಎಷ್ಟು ಜನ ಡೆತ್ ಆಗಿದ್ದಾರೆ ನೀವು ಮಾಹಿತಿ ತೆಗೀರಿ. ಈ ರೀತಿ ನಾವು ಕಳ್ಕೊಂಡಿದೀವಿ ಸರ್ ನಮ್ಮ ತಾಲೂಕಲ್ಲೆಲ್ಲ.
ಓಕೆ, ಆಯ್ತು
ಆದ್ರಿಂದ ಒಂದು ಮೊಬೈಲ್ ಯೂನಿಟ್, ಇನ್ನೊಂದು ಡಾಕ್ಟರ್ನ ಕೊಡ್ಬೇಕು.
ಆಯ್ತು,
ಅಲ್ಲಿ ಪಿ ಎಚ್ ಸಿ ನಲ್ಲಿ ಎಲ್ಲಿ ರೋಗ ಹರಡ್ತಾ ಇದೆ ಆ ಪಿ ಎಚ್ ಸಿ ನಲ್ಲಿ ಡಾಕ್ಟರ್ ಇಲ್ಲ ಅಂದ್ರೆ ನಾವ್ ಏನ್ ಮಾಡೋದು?
ಅದು ಉತ್ತರ ಕೊಟ್ರಲ್ಲ ಈಗ ಮಂತ್ರಿ ಆರೋಗ್ಯ ಜನ ಉತ್ತರ ಕೊಟ್ಟಿದ್ದಾರೆ ಅವರು.
ಕೊಟ್ಟಿದ್ದೀನಿ.
ಇಲ್ಲ ಇಲ್ಲ, ಅಲ್ಲಿ ಡಾಕ್ಟರ್ ಕೊಡ್ಲಿಲ್ಲ.
ಆ ಪಿ ಎಚ್ ಸಿ ಎಲ್ಲಿ ಡಾಕ್ಟರ್ ಇಲ್ಲ, ಆದ್ರೆ
ಕಟಗಾರ ಆಸ್ಪತ್ರೆ
ಆಯ್ತು,
ಖಂಡಿತವಾಗಿ ಅದು ಹೇಳಿದೀರಾ. ಒಂದು ಒಂದು ಪಿ ಎಚ್ ಸಿ ಅಲ್ಲಿ ನೀವು ಅಲ್ಲಿ ಡಾಕ್ಟರ್ ಕೊರತೆ ಇದೆ ಅಂತ ಹೇಳಿದಿರ, ಅದನ್ನ ಸರಿಪಡಿಸುವಂತೆ ಕೆಲಸ ಮಾಡ್ಕೊಡ್ತೀನಿ. ಅದ್ರ ಅದ್ರ ಬಗ್ಗೆ ಕ್ರಮ ತಗೊಳ್ತೀನಿ. ಈ ವ್ಯಾಕ್ಸಿನ್ ಬಗ್ಗೆ ನಾನು ನಾವೇ ಸ- ರಾಜ್ಯ ಸರ್ಕಾರ ಸಂಶೋಧನೆ ಮಾಡಕ್ ಆಗೋದಿಲ್ಲ, ಇದು ಉನ್ನತ ಸಂಸ್ಥೆಗಳು ಬೇಕು. I C M R ಜೊತೆ ನಿರಂತರ ಸಂಪರ್ಕದಲ್ಲಿದ್ದೇವೆ. ಯಾಕಂದ್ರೆ ಇದು ಕೇವಲ ನಮ್ಮ ರಾಜ್ಯಕ್ಕೆ ಇದು ಬೇಕಾಗಿರುವಂತದ್ದು, ಇಡೀ ದೇಶಕ್ಕೆ ಬೇಕಾಗಿದ್ರೆ ಅವ್ರದ್ದು ಎಷ್ಟು ಬೇಕಾದ್ರೂ ಹಣ ಕೊಟ್ಟಿರೋರು, ರಿಸರ್ಚ್ ಮಾಡಿರೋರು, ವ್ಯಾಕ್ಸಿನ್ ತಯಾರಿಕೆ ಆಗಿರೋದು. ಅದು ಇದು ಕೇವಲ ನಮ್ಮ ರಾಜ್ಯಕ್ಕೆ ಹೆಚ್ಚು ಕಡಿಮೆ ಸೀಮಿತ ಆಗಿರೋದ್ರಿಂದ ಇದಕ್ಕೆ ನಾವು ಹ- ಹಣಕಾಸಿನ ವ್ಯವಸ್ಥೆ ಮಾಡ್ಕೊಡ್ತಕ್ಕಂಥ ಸ್ವಲ್ಪ ಸಮಸ್ಯೆ ಆಯ್ತು. ಆದ್ರೂ ಕೂಡ I C M R ಜೊತೆ ಚರ್ಚೆ ಮಾಡಿ ಕೆಲವೊಂದು ಸಿ ಒಂದು ಕಾರ್ಪೊರೇಟ್ ಫಂಡ್ ಅನ್ನು ಕೂಡ ಕೊಡ್ಸುವಂತದ್ದು ಮಾಡ್ ಮಾಡ್ಕೊಟ್ಟಿದ್ದೇವೆ. ಅದು ಕೂಡ ಅಮೌಂಟ್ ಅರೇಂಜ್ ಆಗಿದೆ. ಅವರೀಗ ಹೈದರಾಬಾದಿನ ಸಂಸ್ಥೆ ತಯಾರಿಕೆ ಮಾಡ್ತಾ ಇದ್ದಾರೆ. ನನಗೆ ನಿರೀಕ್ಷೆ ಇದೆ ಬರುವ ವರ್ಷಕ್ಕೆ ಬರುತ್ತೆ ಅಂತ. ಹಿಂದೆ ಇದ್ದಂತ ವ್ಯಾಕ್ಸಿನ್ ಏನು N I V Poona centre ಇತ್ತು, ಅವರು ತಯಾರು ಮಾಡಿದ್ರು, ಎಂಬತ್ತೊಂಬತ್ತರಲ್ಲಿ ತಯಾರು ಮಾಡಿದ್ರು. ಅದರ ಒಂದು ಆ, ಏನಿದೆ ಅದರ ಒಂದು ಶಕ್ತಿ, ಆ ಕ್ಷಮತೆ ಈಗ ಪ್ರಯೋಜನ ಇಲ್ಲ ಅಂತ ಆಗೋಗಿದೆ.
ಓಕೆ
ಸೊ ನಾವು ಸಂಶೋಧನೆ ಮಾಡಿಸ್ತಾ ಇದೀವಿ, ಆದ್ರೆ ಖಂಡಿತವಾಗಿಯೂ ರಿಸಲ್ಟ್ ನಾನ್ ಗ್ಯಾರಂಟಿ ಕೊಡಕ್ ಆಗಲ್ಲ.
ಇಲ್ಲಪ್ಪ.
ನಾನೇನು ಸೈಂಟಿಸ್ಟ್ ಅಲ್ಲ, ನಾನೇನು ರಿಸರ್ಚ್ ಎಕ್ಸ್ಪರ್ಟ್ ಅಲ್ಲ. ಆದ್ರೆ ನಾವು ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ. ನಮ್ಮ ಸಂಪೂರ್ಣವಾದಂತ ಜವಾಬ್ದಾರಿ ಇದೆ, ಅದರಲ್ಲಿ ಫಾಲೋ ಅಪ್ ಮಾಡ್ತಾ ಇದೀವಿ. ಆ ಆದ್ರೆ ಈಗ ಸದ್ಯಕ್ಕೆ ನೀವ್ ಹೇಳ್ದಂಗೆ ಪ್ರಿವೆಂಟಿವ್ ಆಗಿ ನಮ್ಗೆ ಆದ್ಯತೆ ಇರುವಂತದ್ದು. ಆ ಮಿಕ್ಕಿದ್ದೆಲ್ಲ ಸರಿ ಮಾಡಿಸ್ಕೊಡ್ತೀವಿ
ಓಕೆ, ಲಿಖಿತ ಮೂಲಕ ಪ್ರಶ್ನೆ ಪ್ರಶ್ನೆ ಲಿಖಿತ ಮೂಲಕ ಉತ್ತರ ಪ್ರಶ್ನೆ ಸರ್ಕಾರ ಆಯ್ತಲ್ಲ,
ಲಾಸ್ಟ್ ಲಾಸ್ಟ್ ಸರ್ ಸರ್ ಕೊನೆಯದು ಸರ್, ಇದು
ಅಧ್ಯಕ್ಷರೇ, ಒಂದ್ ಒಂದ್
ಕೂತ್ಕೊಳ್ಳಿ ಸರಿ, ಕೂತ್ಕೊಳ್ಳಿ.
ಒಂದೇ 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 ಸರ್.
ಸೆ- ಒಂದು ಇಂಪಾರ್ಟೆಂಟ್ ಇದೆ ಸರ್.
ಈಗ ಒಂದು ಒಂದು ಡೆತ್ ಆಗಿದೆ, ನೀವೇ ಒಪ್ಕೊಂಡಿದ್ದೀರಿ ಡೆತ್ ಆಗಿದೆ ಅಂತ. ಡಿ ಸಿ ಅವ್ರ ನೇತೃತ್ವದ ಒಂದು ಆಡಿಟ್ ಟೀಮ್ ಇದೆ. ಆ ಆಡಿಟರ್ಗೆ ಇದು ಲೆಕ್ಕ ಸಿಕ್ಕೋದಿಲ್ಲ ಅಂತ, ಅವರು ಕ್ರಾನಿಕ್ ಬೇರೆ ಯಾವ್ದೋ ಇದೆ ಅಂತ ಹೇಳಿ ಹೇಳ್ತಾರೆ. ಈ ರೀತಿ ಅಡ್ವರ್ಸ್ ಸ್ಟೇಟ್ಮೆಂಟ್ ಗಳನ್ನು ಕೊಟ್ರೆ ಹೆಂಗಾಗುತ್ತೆ? ನಿಮ್ಮ ಡಾಕ್ಟರ್ ಹೇಳ್ತಾರೆ K F D K F D positive ಬಂದು ಸತ್ತೋಗಿದ್ದಾಳೆ.
sir. ಮಾನ್ಯ ಅಧ್ಯಕ್ಷರೇ, ಇದು ನಾನು ನೋಡಿ ಡೆತ್ ಆಡಿಟ್ ಮಾಡಿದಾಗ ಅವ್ರಿಗೆ ಕೆ ಎಫ್ ಡಿ ಇಂದ ತೀರೋಗಿರುವಂತವ್ರ ವ್ಯಕ್ತಿ ಡೆತ್ ಆಡಿಟ್ ಮಾಡಿದಾಗ ಅವ್ರಿಗೆ ಅನ್ಕಂಟ್ರೋಲ್ಡ್ ಬಿ ಪಿ ಮತ್ತು ಮಧುಮೇಹ ಆಯ್ತು, ಮತ್ತು ಅವ್ರಿಗೆ ಈ ಏನು nephrotic syndrome with new nephropathy ಅಂದ್ರೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಇತ್ತು ಅವ್ರಿಗೆ.
ಡೆತ್ ಆಡಿಟ್ ರಿಪೋರ್ಟ್ ಅಂತಿದೆ.
ಸೊ ನಾನು ನಾನು ಅವ್ರು ಒಬ್ರು ತೀರ್ಕೊಂಡಿದ್ದೆ ಅಂತ ಒಪ್ಕೊಂಡಿದ್ದೀನಿ, ಆದ್ರೆ ಅವ್ರಿಗೆ ಬೇ- ಬೇರೆ ಕೋಮಾರ್ಬಿಡಿಟೀಸ್ ಕೂಡ ಬಹಳಷ್ಟು ಇತ್ತು ಅಂತಾನು ಕೂಡ ಮೆನ್ಷನ್ ಮಾಡಿದೀವಿ. ಸೊ ಈ ಕೆ ಎಫ್ ಡಿ ಕಾಯಿಲೆ maybe would have encourage the you know the ಇದನ್ನ ಡೆತ್ ಆಗೋದಕ್ಕೆ ಬಹುಶಃ ಅದು ಒಂದು ಪ್ರೊಸೆಸ್ ಹೆಚ್ಚು ಮಾಡ್ಕೊಂಡಿರ್ಬೋದು ಹೊರತು, ಆದ್ರೆ ನಾನು ಒಂದು ತೀರೋಗಿದೆ ಅಂತ ಒಪ್ಕೊಂಡಿದ್ದೀನಿ, ಬಟ್ ಬೇರೆ ಅಲೈಡ್ ಪ್ರಾಬ್ಲಮ್ಸ್ ಇತ್ತು ಅಂತ ಕೂಡ ಹೇಳ್ತಾ ಇದ್ದೀನಿ.
ಹೀಗೆ ಈ ರೀತಿ ಈ ರೀತಿ ನೀವು ರಿಪೋರ್ಟ್.
ಓಕೆ
ಬೇರೆ ಇನ್ನೇನ್ ನಾನು ಯಾವುದು ಮುಚ್ಚಾಕಿಲ್ಲ.
ತರಿಸಿದ್ರೆ ನಿಮ್ಗೆ ಯಾವ ಸೆಂಟ್ರಲ್ ಗವರ್ಮೆಂಟ್ ಯಾವ್ದು ಕೂಡ ಇದೊಂದು ಏನು ಆಗೋದಿಲ್ಲ ಅಂತ ಹೇಳಿ ತಿಳ್ಕೊಂತಾರೆ.
ಟೈಮ್ ಆಯ್ತು.
ಈ ರೀತಿ ಆಡಿಟ್ ಮಾಡುವಾಗ ಯೋಚನೆ ಮಾಡ್ಬೇಕು ಅವರಿಗೆ.
ನಿಜಾಂಶ ನಾನು ಹೇಳಲೇಬೇಕಲ್ಲ.
ನೋಡಿ ಸರ್, ಕೆ ಎಫ್ ಡಿ ತಗೊಳ್ತಾ ಇದ್ರೆ ಆ ಎಮ್ಮ ಸಾಯ್ತಿರ್ಲಿಲ್ಲ, ಬೇರೆ ಬೇರೆ ಟ್ರೀಟ್ಮೆಂಟ್ ಇತ್ತು ಅವಳಿಗೆ.
audit report ಏನಿದೆ ಅದು ವೈದ್ಯರೇ ಮಾಡುವಂತದ್ದು, ನಾನಲ್ಲ.
ಆಯ್ತು
ಒಂದು ಇನ್ನೊಂದು, ದಯವಿಟ್ಟು ನಾನು ಮಾನ್ಯ ಮಾನ್ಯ
ನಿಜಾಂಶವನ್ನು ಮುಂದೆ ಇಟ್ಟಿದ್ದೀನಿ. ಒಬ್ರು ತೀರೋಗಿದ್ದೀನಿ ಅಂತಾನೆ ಹೇಳಿದ್ದೀನಿ ನಾನು.
ಆಯ್ತಲ್ಲ, ಈಗ ನೀವೇ ಮಾತಾಡಿದ ಒಂದೊಂದು ಗಂಟೆ ಏನ್ ಮಾತು ಬೇರೆ ಮಾತಾಡ್ಬೇಕಾ ಬೇಡವಾ?
ಸರ್ಕಾರಕ್ಕೆ ಸರ್ಕಾರಕ್ಕೆ ನಾನು ವಿನಂತಿಸ್ತೇನೆ, ಇದಕ್ಕೆ ನಿರ್ದಿಷ್ಟವಾದಂತ ಔಷಧಿ ಇಲ್ಲದೆ ಇರೋದ್ರಿಂದ, ವ್ಯಾಕ್ಸಿನ್ ಇಲ್ಲದೆ ಇರೋದ್ರಿಂದ ಡೆತ್ ಆದಾಗ ಸರ್ಕಾರದಿಂದ ಒಂದಷ್ಟು ಆ ಕುಟುಂಬಗಳಿಗೆ ಪರಿಹಾರ ಕೊಡಿ.
ಪ್ರತಿಯೊಬ್ಬರು ಪ್ರಶ್ನೋತ್ತರದಲ್ಲಿ ಹತ್ತತ್ತು ನಿಮಿಷ ತಗೊಂಡು ಹೋದ್ರೆ ಹೇಗೆ? ಆಯ್ತು, ಹೇಳಿದ್ರಲ್ಲ ಆಗ ನೀವು. ಓಕೆ, ನೋಡೋಣ, ಆಯ್ತು,
ಅಧ್ಯ ಅಧ್ಯಕ್ಷರೇ
ಬಡವರು ಹಳ್ಳಿಗೆ
ಸರಿ,
ಅಧ್ಯಕ್ಷರೇ
ತೀರ್ಕೊಂತಾರೆ. ಇಂಥ
ಓಕೆ.
ಅಧ್ಯಕ್ಷರೇ
ಸಂದರ್ಭದಲ್ಲಿ ಸರ್ಕಾರ ನೆರವಿಗೆ ಬರ್ಬೇಕು.
ಈಗ ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳು ಸರ್ಕಾರ.
ಅಧ್ಯಕ್ಷರೇ.
ದಿನಾಂಕ ಆರು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಮೂರನೇ ಪಟ್ಟಿಯಿಂದ ಸದನದಲ್ಲಿ.